ರಾಜ್ಯ ರಾಜಕಾರಣದಲ್ಲಿ ಕುರ್ಚಿಯ ಕಿತ್ತಾಟ ಬಹಳ ದೊಡ್ಡ ಮಟ್ಟಕ್ಕೆ ಸಾಗಿತ್ತು, ಸಾಗ್ತಾ ಇದೆ. ಅದರ ಅಂತಿಮ ಸ್ವರೂಪ ಕ್ಲೈಮ್ಯಾಕ್ಸಿಗೆ ಬಂದಿದೆಯಾ ಅಂತ ಹೇಳಿ ಸಿಎಂ ಕುರ್ಚಿ ಕಿತ್ತಾಟಕ್ಕೆ ಹೈಕಮಾಂಡ್ ಅಂತ್ಯ ಆಡುತ್ತಾ? ಇವತ್ತು ಸಂಜೆ ನಡೆಯುತ್ತೆ ಹೈ ವೋಲ್ಟೇಜ್ ಮೀಟಿಂಗ್. ರಾಜ್ಯದ ನಾಯಕತ್ವ ಗೊಂದಲಕ್ಕೆ ಬ್ರೇಕ್ ಹಾಕುವ ಬಗ್ಗೆ ಚರ್ಚೆ ಆಗುತ್ತೆ. ಮೊದಲು ಮಲ್ಲಿಕಾರ್ಜುನ ಖರ್ಗೆ, ವೇಣುಗೋಪಾಲ್ ಮತ್ತು ಸುರ್ಜೇವಾಲಾ, ನಂತರ ಸೋನಿಯಾ ಗಾಂಧಿ, Rahul Gandhi, ಹೀಗೆ ಸಭೆಗಳ ಮೇಲೆ ಸಭೆಯನ್ನು ಮಾಡ್ತಾರೆ. ಆ ಸಭೆಯ ನಂತರದಲ್ಲಿ ಒಂದು ಸ್ಪಷ್ಟ ಅಭಿಪ್ರಾಯಕ್ಕೆ ಬರ್ತಾರಾ ಅಂತ ನೋಡಬೇಕಾಗಿದೆ. ಗದ್ದುಗೆ ಗುದ್ದಾಟಕ್ಕೆ ಇವತ್ತು ತೆರೆ ಬೀಳುತ್ತಾ ಹಾಗಾದರೆ? ನಂತರ ಸಿಎಂ ಹಾಗೂ DCM ಅನ್ನು ದೆಹಲಿಗೆ ಕರೆಸಿಕೊಳ್ಳಲಾಗುತ್ತೆ, ಮಾತುಕತೆಯನ್ನು ಮಾಡಲಾಗುತ್ತೆ. ಇಬ್ಬರು ದೆಹಲಿಗೆ ಹೋಗಿ ಮಾತುಕತೆಯನ್ನು ಮಾಡಿದ ನಂತರದಲ್ಲಿ ಒಂದು ಸ್ಪಷ್ಟ ತೀರ್ಮಾನವನ್ನು ತೆಗೆದುಕೊಳ್ಳುವ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಹೀಗಾಗಿ ಇಬ್ಬರ ಜೊತೆ ಮಾತುಕತೆಯನ್ನು ಮಾಡಿ ಇಬ್ಬರಲ್ಲಿ ಒಬ್ಬರಿಗೂ ಸಂಧಾನ ಮಾಡಲೇಬೇಕು, ಸಮಾಧಾನ ಮಾಡಲೇಬೇಕು. ಗೊತ್ತಿಲ್ಲ, ಕುರ್ಚಿ ಬಿಟ್ಟು ಕೊಡೋದಾದರೆ ಸಿದ್ದರಾಮಯ್ಯ ಅವರನ್ನು ಸಮಾಧಾನ ಮಾಡಿ ಪಕ್ಷದಲ್ಲಿ ಉಳಿಸಿಕೊಳ್ಳಬೇಕಾದಂಥ ಬಹಳ ದೊಡ್ಡ ಜವಾಬ್ದಾರಿ ಪಕ್ಷಕ್ಕಿದೆ. DK ಶಿವಕುಮಾರ್ಗೆ ಒಂದು ವೇಳೆ ಅಧಿಕಾರ ಹಸ್ತಾಂತರ ಆಗಿಲ್ಲ ಅಂದರೆ DK ಶಿವಕುಮಾರ್ಗೆ ಸಮಾಧಾನ ಮಾಡಬೇಕಾಗಿದೆ, ಪಕ್ಷದಲ್ಲಿ ಉಳಿಸಿಕೊಳ್ಬೇಕಾಗಿದೆ. ಇಬ್ಬರು ಕೂಡ ಪಕ್ಷದಲ್ಲಿ ಇರಬೇಕು ಅಂತ ಹೇಳಿದರೆ ಒಂದು ಸಮಂಜಸವಾದ ಬ್ಯಾಲೆನ್ಸ್ಡ್ ನಿರ್ಧಾರ ತೆಗೆದುಕೊಳ್ಳಬೇಕಾಗಿದೆ. ಬಟ್ ಒಂದಂತೂ ಸತ್ಯ, ಇಬ್ಬರಲ್ಲಿ ಒಬ್ಬರು ಅಸಮಾಧಾನಿತರಾಗ್ತಾರೆ. ಅದು ಸಿದ್ದರಾಮಯ್ಯ ಆಗ್ತಾರಾ, DK Shivakumar ಆಗ್ತಾರಾ ಗೊತ್ತಿಲ್ಲ. ಪ್ರತಿ ವಾರವೂ ಕೂಡ ಎಲಿಮಿನೇಟ್ ಆಗುವಂಥ ಕೆಲವು ಶೋಗಳನ್ನು ನೋಡ್ತಾ ಇರ್ತೀರಿ. ಇದರಲ್ಲಿ ಒಬ್ಬರು ಎಲಿಮಿನೇಟ್ ಆಗಿ ಆಗ್ತಾರೆ, ಬಟ್ ಅವ್ರು ಯಾರು ಅಂತ ಗೊತ್ತಿಲ್ಲ. DK ಶಿನ, ಸಿದ್ದರಾಮಯ್ಯನ ಗೊತ್ತಿಲ್ಲ. ಬಟ್ ಹೈಕಮಾಂಡ್ ಅಂಥ ತೀರ್ಮಾನವನ್ನು ಇವತ್ತು ತೆಗೆದುಕೊಳ್ತಾ ಇದೆ. ಇದು ಹೇಗೆ ಅಳೆದು ತೂಗಿ ಯಾವೆಲ್ಲ ಅಂಶಗಳ ಆಧಾರದ ಮೇಲೆ ನಾಯಕರಿಗೆ ಸಮಾಧಾನ ಪಡಿಸಬೇಕು ಅನ್ನುವ ವಿಚಾರ ಕೂಡ ಹೈಕಮಾಂಡ್ ಮುಂದೆ ಬಹಳ ದೊಡ್ಡ ವಿಷಯವಾಗಿದೆ. ಸೊ ಇವತ್ತು ಸಂಜೆ ಸಭೆ ನಡೆಯುತ್ತೆ. ಮೊದಲು ಕರ್ನಾಟಕದ ವಿಚಾರ ಗೊತ್ತಿರುವವರು ಯಾರು ಅಂತ ಹೇಳಿದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಇಡೀ ರಾಜ್ಯದ ಇಂಚಿಂಚು ಮಾಹಿತಿ ಇದೆ. ನಮ್ಮ ರಾಜ್ಯದವರೇ ಆಗಿದ್ದಾರೆ, AICC ಅಧ್ಯಕ್ಷರು ಆಗಿದ್ದಾರೆ. ಈ ಕಾರಣದಿಂದಾಗಿ ಅವರಿಗೆ ಸಂಪೂರ್ಣ ಮಾಹಿತಿ ಇರುತ್ತೆ. ಇನ್ನು ಉಸ್ತುವಾರಿ ಆಗಿರುವಂಥ ಸುರ್ಜೇವಾಲಾ, KC Venugopal, ಯಾಕೆ ಹಿಂದಿನ ಉಸ್ತುವಾರಿ, ಹೀಗಾಗಿ KC Venugopal ಮತ್ತು ಸುರ್ಜೇವಾಲಾಗೂ ಕೂಡ ರಾಜ್ಯದ ಇಡೀ ಚಿತ್ರಣ ಗಮನದಲ್ಲಿದೆ. ಸೊ ಹೀಗಾಗಿ ಇಬ್ಬರೂ ಕೂಡ ಮಾಹಿತಿಯನ್ನು ಪಡೆದುಕೊಂಡು ಆನಂತರದಲ್ಲಿ ಹೈಕಮಾಂಡ್ ಜೊತೆ ಮಾತುಕತೆ, ಹೈಕಮಾಂಡ್ ಇನ್ the sense Rahul Gandhi ಮತ್ತು ಸೋನಿಯಾ ಗಾಂಧಿ.
ಎಸ್, ಕ್ಲೈಮ್ಯಾಕ್ಸ್ ಹಂತಕ್ಕೆ ಬರ್ತಾ ಇದೆ ರಾಜ್ಯ ಕಾಂಗ್ರೆಸ್ನ ಕುರ್ಚಿ ಕಾಳಗ. ಶೀಘ್ರವೇ ಸಿಎಂ ಹಾಗೂ DCMಗೆ ಹೈಕಮಾಂಡ್ ಬುಲಾವು ಕೊಡುತ್ತೆ. ನಾನು ದೆಹಲಿಗೆ ಹೋದ ಮೇಲೆ ಮಾತುಕತೆಯನ್ನು ಮಾಡ್ತೇನೆ, ಮುಖ್ಯವಾದ ಮೂರ್ನಾಲ್ಕು ಜನರನ್ನ ಕರೆಸ್ತೇವೆ, ಮೂರ್ನಾಲ್ಕು ಜನರನ್ನ ಕರೆಸಿ ಮಾತನಾಡ್ತೇವೆ, ಹೇಗೆ ಮುಂದುವರಿಬೇಕು, ಹೇಗೆ ಸಮಾಧಾನ ಮಾಡಬೇಕು ಅನ್ನೋದು ಕೂಡ ಸೇರಿಸಿಲ್ಲ ಅವರು, ಸೇರಿಸಬೇಕಾಗಿತ್ತೇನೋ ಗೊತ್ತಿಲ್ಲ. ಬೆಂಗಳೂರಿನಲ್ಲಿ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹೇಳಿದ್ದಾರೆ, ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ದೆಹಲಿಗೆ ಕರೆದು ಕೂರಿಸಿ ಮಾತನಾಡಿ ತೀರ್ಮಾನವನ್ನು ಮಾಡ್ತೇವೆ, ಎಲ್ಲ ಸೆಟಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅದರಲ್ಲಿ ಚರ್ಚೆ ಆದಮೇಲೆ ಯಾವ ರೀತಿಯಾಗಿ ಮುಂದೆ ನಡಿಬೇಕು ಅಂತಕ್ಕಂಥದ್ದನ್ನು
ಹಾ ಸರ್. ಹಾ ಸರ್.
ಹೇಳ್ತೇವೆ.
ದೂರ್ಲಿಂದ ಕೇಳಿ ಸರ್, ಅವ್ರಿಗೆ ಮುಖ
ಅದನ್ನ ವಿಶೇಷವಾಗಿ ಇಂಥ ಗೊಂದಲಕ್ಕೆ ತೆರೆ ಬೀಳ್ತದೆ.
ಸಿಎಂ DCM ಕರೆ ಕೊಡ್ತೀರಾ ಸರ್ ಅಂತ ಬರೋಕೆ? ಸರಿ, ಆಯ್ತು, ಸರಿ.
ಅವರಿಗೆಲ್ಲ ಕರ್ಸೆ ಮಾತಾಡ್ಬೇಕಾಗ್ತದೆ, ಕರ್ಸೆ ಮಾತಾಡಿ ಸೆಟಲ್ ಮಾಡ್ತೀವಿ.
ಸರಿ ಸರಿ ಹಾ ಸರ್. ಸರಿ ಸರ್, Rahul Gandhi.
ಡೆಲ್ಲಿಗೆ ಹೋದ್ಮೇಲೆ ನಾವು ಎಲ್ಲ ಇಂಪಾರ್ಟೆಂಟ್ ಮೂರ್ನಾಲ್ಕು ಮಂದಿ ಕರೆಸಿ ಮಾತಾಡ್ತೀನಿ.
ಹಾ ಸರ್. ಏ ಕೂಲ್ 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 ಅಣ್ಣ, ಚುಚ್ಚು ಚುಚ್ಚು ಅಣ್ಣ, ಚುಚ್ಚು. ಹಾ ಸರ್. ಹಾ ಸರ್.
ಅದರಲ್ಲಿ ಚರ್ಚೆ ಆದಮೇಲೆ ಯಾವ ರೀತಿಯಾಗಿ ಮುಂದೆ ನಡಿಬೇಕು ಅಂತಕ್ಕಂಥದ್ದನ್ನು
ಹಾ ಸರ್. ಹಾ ಸರ್. ದೂರ್ಲಿಂದ ಕೇಳಿ ಸರ್, ಅವ್ರಿಗೆ ಮುಖ
ಹೇಳ್ತೇವೆ. ಅದನ್ನ ವಿಶೇಷವಾಗಿ ಇಂಥ ಗೊಂದಲಕ್ಕೆ ತೆರೆ ಬೀಳ್ತದೆ.
ದೆಹಲಿಗೆ ಮಲ್ಲಿಕಾರ್ಜುನ ಖರ್ಗೆಗೆ ಆಹ್ವಾನ ಅಥವಾ ಮಲ್ಲಿಕಾರ್ಜುನ ಖರ್ಗೆ ಇಬ್ಬರು ನಾಯಕರನ್ನು ಆಹ್ವಾನ ಕೊಡ್ತೀನಿ ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ಮಾತನಾಡಿದ್ದಾರೆ. ಹೈಕಮಾಂಡ್ ಕರೆದರೆ ದೆಹಲಿಗೆ ಹೋಗಲಿಕ್ಕೆ ನಾನು ಸಿದ್ಧ ಅಂತ ಹೇಳಿದ್ದಾರೆ. ಹೈಕಮಾಂಡ್ ಕರೆದರೆ ನಾನು ದೆಹಲಿಗೆ ಹೋಗ್ತೇನೆ, ನಗುತ್ತಲೇ 3 ಬಾರಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಇತ್ತ ದೆಹಲಿಗೆ ಹೋಗಲಿಕ್ಕೆ ಸಿದ್ಧರಾಗಿದ್ದಾರೆ DCM DK Shivakumar. ನಾನು ಮತ್ತು CM ಇಬ್ಬರು ಮಾತನಾಡಿಕೊಂಡು ಹೋಗ್ತೇವೆ, ಹೈಕಮಾಂಡ್ ಯಾವಾಗ ಕರೀತಾರೋ ಆಗ ಹೋಗ್ತೇವೆ ಅಂತ ಹೇಳಿ DK Shivakumar ಹೇಳಿದ್ದಾರೆ.
ಕರೆದ್ರೆ ಹೋಗ್ತೀನಿ, ಡೆಲ್ಲಿ ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ,
ಸರ್ ನಿರ್ಮಲಾ ಸರ್ ನಿರ್ಮಲಾನಂದ ಸ್ವಾಮೀಜಿಗಳು ಸರ್ ನಿರ್ಮಲಾನಂದ ಸ್ವಾಮೀಜಿಗಳು
ಕರೆದ್ರೆ ಹೋಗ್ತೀನಿ, ಡೆಲ್ಲಿ ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ.
ಸರ್ ನಿರ್ಮಲಾ ಸರ್ ನಿರ್ಮಲಾನಂದ ಸ್ವಾಮೀಜಿಗಳು ಸರ್ ನಿರ್ಮಲಾನಂದ ಸ್ವಾಮೀಜಿಗಳು.
ಮುಖ್ಯಮಂತ್ರಿಗಳು ಇಬ್ಬರು ಮಾತಾಡ್ಕೊಂಡು ಯಾವಾಗ ಕರೀತಾರೆ ಹೋಗ್ತೀವಿ.
ಸರ್, ತಮ್ಮದೊಂದು ಪೋಸ್ಟ್ ಇವತ್ತು ಸಾಕಷ್ಟು ವೈರಲ್ ಆಗ್ತಾ ಇದೆ.
ಸರ್, ನಾವು ಪೋಸ್ಟ್ ಮಾಡಿದ್ವಿ ಬೆಳಗ್ಗೆ, ನಾವು ಒಂದು ಪೋಸ್ಟ್ ಮಾಡಿದ್ವಿ, ಕೊಟ್ಟ ಮಾತನ್ನು ಉಳಿಸ್ಕೋಬೇಕು ಅಂತ.
World power, world power, world power
ನಾನು ಮುಖ್ಯಮಂತ್ರಿಗಳು ಇಬ್ಬರು ಮಾತಾಡ್ಕೊಂಡು ಯಾವಾಗ ಕರೀತಾರೆ ಹೋಗ್ತೀವಿ.
ಸರ್, ತಮ್ಮದೊಂದು ಪೋಸ್ಟ್ ಇವತ್ತು ಸಾಕಷ್ಟು ವೈರಲ್ ಆಗ್ತಾ ಇದೆ.
ಸರ್, ನಾವು ಪೋಸ್ಟ್ ಮಾಡಿದ್ವಿ ಬೆಳಗ್ಗೆ, ನಾವು ಒಂದು ಪೋಸ್ಟ್ ಮಾಡಿದ್ವಿ, ಕೊಟ್ಟ ಮಾತನ್ನು ಉಳಿಸ್ಕೋಬೇಕು ಅಂತ.
World power, world power, world power
ನಾನು ಮುಖ್ಯಮಂತ್ರಿಗಳು ಇಬ್ಬರು ಮಾತಾಡ್ಕೊಂಡು ಯಾವಾಗ ಕರೀತಾರೆ ಹೋಗ್ತೀವಿ.
ಸರ್, ತಮ್ಮದೊಂದು ಪೋಸ್ಟ್ ಇವತ್ತು ಸಾಕಷ್ಟು ವೈರಲ್ ಆಗ್ತಾ ಇದೆ.
ಸರ್, ನಾವು ಪೋಸ್ಟ್ ಮಾಡಿದ್ವಿ ಬೆಳಗ್ಗೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಸದ್ಯಕ್ಕಂತೂ ನಾ ಕೊಡೆ ನೀ ಬೆಡೆ ಎನ್ನುವ ಸ್ಥಿತಿಯಲ್ಲಿ ಹೈಕಮಾಂಡ್ ಈಗ ಅಳೆದು ತೂಗಿ ಒಬ್ಬರಿಗೆ ಸಮಾಧಾನ ಮಾಡಬೇಕು. ಅದರಲ್ಲಿ DK ಶಿವಕುಮಾರ್ಗೆ ಸಮಾಧಾನ ಮಾಡುತ್ತಾ ಹೈಕಮಾಂಡ್ ಅಥವಾ ಮುಖ್ಯಮಂತ್ರಿಗಳಿಗೆ ಸಮಾಧಾನ ಮಾಡುತ್ತಾ ಗೊತ್ತಿಲ್ಲ. ಯಾಕಂದರೆ ಇಬ್ಬರಲ್ಲಿ ಒಬ್ಬರು ಅತೃಪ್ತರಾಗೋದು ಅಥವಾ ಅಸಮಾಧಾನಿತರಾಗೋದು ಗ್ಯಾರಂಟಿ. ಹೈಕಮಾಂಡ್ ಮುಂದಿರುವಂಥ ಸವಾಲುಗಳೇನು ಕಾಣಿಸ್ತಾ ಇದೆ ಈ ವಿಚಾರದಲ್ಲಿ?
ದಶರಥ್, ಈಗ ದೆಹಲಿಯಲ್ಲಿ ಬಿಹಾರ ಚುನಾವಣೆಗೆ ಸಂಬಂಧಪಟ್ಟಂತೆ ಅಲ್ಲಿ ಯಾವ ಕಾರಣಕ್ಕೆ ಸೋತ್ವಿ ಅನ್ನುವಂತ ನಿಟ್ಟಿನಲ್ಲಿ ಚರ್ಚೆಗಳು, ಸಭೆ ಪ್ರಾರಂಭವಾಗಿದೆ. ಎಐಸಿಸಿ ಕಚೇರಿಯಲ್ಲಿ Rahul Gandhi, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಕೂಡ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ನಾಳೆ ಕೂಡ ಈ ಸಭೆ ಮುಂದುವರಿಯುತ್ತೆ. ಇವತ್ತು ಸಭೆಯ ಕೊನೆಯಲ್ಲಿ ರಾಜ್ಯ ರಾಜಕಾರಣದ ಬಗ್ಗೆ ಚರ್ಚೆಯನ್ನ ಮಾಡ್ತಾರೆ ಅನ್ನುವಂತ ಮಾಹಿತಿಗಳು ಕೂಡ ಸಿಗ್ತಾ ಇದೆ ಇದೇ ಸಭೆಯಲ್ಲಿ. ಯಾಕಂದ್ರೆ ಬಿಹಾರದಲ್ಲಿ ಹಿಂದುಳಿದ ವರ್ಗಗಳು ಕೈ ಕೊಟ್ಟಿದ್ರಿಂದ ಹೀನಾಯವಾಗಿ ಸೋಲನ್ನ ಅನುಭವಿಸ್ಬೇಕಾಯ್ತು ಅನ್ನುವಂತಹ ಚರ್ಚೆಗಳು ನಡೀತಾ ಇದೆ. ಆ ಕಾರಣಕ್ಕೆ ರಾಜ್ಯ ರಾಜಕಾರಣದ ಬಗ್ಗೆ ಕೂಡ ಇದೇ ಸಂದರ್ಭದಲ್ಲಿ ಚರ್ಚೆಗೆ ಬರುತ್ತೆ ಅನ್ನುವಂತ ಮಾಹಿತಿಗಳು ಈಗ ಸಿಗ್ತಾ ಇದೆ. ಹೈಕಮಾಂಡ್ ಒಂದು ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗತ್ತೆ. ಕಳೆದ 9-10 ದಿನಗಳಿಂದ ರಾಜ್ಯ ರಾಜಕಾರಣದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳು ಸಾಕಷ್ಟು ಮುಜುಗರವನ್ನ ತರ್ತಾ ಇದೆ. ಪಕ್ಷ ಮತ್ತೆ ಸರ್ಕಾರ ಎರಡಕ್ಕೂ ಕೂಡ ಡ್ಯಾಮೇಜು. ಇದರ ಜೊತೆಗೆ ರಾಜ್ಯದ ಜನರಿಗೂ ಕೂಡ ಮನರಂಜನೆ ಸಿಕ್ಕಂತೆ ಆಗ್ತಾ ಇದೆ ಈ ನಾಯಕರ ಹೇಳಿಕೆಗಳು, ನಡೀತಾ ಇರುವಂತಹ ಬೆಳವಣಿಗೆಗಳು. ಮತ್ತೊಂದು ಕಡೆ ಪಕ್ಷದಲ್ಲಿರುವಂತಹ ಕಾರ್ಯಕರ್ತರು, ಮುಖಂಡರು, ಶಾಸಕರಿಗೆ ಗೊಂದಲಗಳು ಶುರುವಾಗ್ತಾ ಇದೆ. ನಾವು ಯಾರ ಪರವಾಗಿ ನಿಲ್ಬೇಕು, ಈ ಕಡೆ DK Shivakumar ಅವರ ಪರವಾಗಿ ನಿಲ್ಬೇಕಾ, ಆ ಕಡೆ ಸಿದ್ದರಾಮಯ್ಯ ಅವರ ಪರವಾಗಿ ನಿಲ್ಬೇಕಾ ಅನ್ನುವಂತಹ ಗೊಂದಲಗಳು ಕೂಡ ಶುರುವಾಗ್ತಾ ಇದೆ. ಆ ಕಾರಣಕ್ಕೆ ಹೈಕಮಾಂಡ್ ಈಗ ಮಧ್ಯಪ್ರವೇಶವನ್ನ ಮಾಡಿದೆ. ಇವತ್ತು ಬಹುತೇಕವಾಗಿ Rahul Gandhi, Sonia Gandhi ಹಾಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ವೇಣುಗೋಪಾಲ್, ಸುರ್ಜೇವಾಲಾ ಇದರ ಬಗ್ಗೆ ಒಂದು ಅಂತಿಮ ಚರ್ಚೆಯನ್ನ ಮಾಡಿ ಅಂತಿಮ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅನ್ನುವಂತ ಮಾಹಿತಿಗಳಿದೆ. ಯಾಕೆಂದ್ರೆ ಈ ಕಡೆ ಸಿಎಂ ಸ್ಥಾನಕ್ಕೆ ಬಿಗಿಪಟ್ಟನ್ನ DK Shivakumar ಹಿಡಿದಿದ್ರೆ, ಮತ್ತೊಂದು ಕಡೆ ಸಿದ್ದರಾಮಯ್ಯ ಅವರು ಕೂಡ ಅಂಟಿಕೊಂಡು ಕುಳಿತಂತೆ ಕಾಣಿಸ್ತಾ ಇದೆ. ಅದಕ್ಕೆ ಪೂರಕವಾಗಿ ಒಂದು ಕಡೆ ಒಕ್ಕಲಿಗ ಸಮುದಾಯದ ಶ್ರೀಗಳು ಹಾಗೆ ನಾಯಕರು ಕೂಡ DK Shivakumar ಅವರ ಪರವಾಗಿ ನಿಲ್ತಾ ಇದ್ದಾರೆ. ಈ ಕಡೆ ಅಹಿಂದ ಸಮುದಾಯದ ಸಚಿವರು, ಶಾಸಕರು ಸಿದ್ದರಾಮಯ್ಯನವರ ಬೆನ್ನಿಗೆ ನಿಲ್ತಾ ಇದ್ದಾರೆ. ಆ ಕಾರಣಕ್ಕೆ ಇದು ಮತ್ತಷ್ಟು ಜಟಿಲ ಆಗ್ತಾ ಹೋಗ್ತಾ ಇದೆ. ಸಮಸ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಪರ ವಿರೋಧ ಅಭಿಪ್ರಾಯಗಳು ಕೂಡ ವ್ಯಕ್ತವಾಗ್ತಾ ಇದೆ.
ಈಗ ಹೈಕಮಾಂಡ್ ಸ್ಪಷ್ಟವಾದಂತ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗತ್ತೆ. ಇಬ್ಬರು ನಾಯಕರನ್ನ ಕರೆಸಿ ಅವರ ಮನವೊಲಿಸುವಂತ ಒಂದು ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. ಈ ಕಡೆ ಸಿದ್ದರಾಮಯ್ಯನವರನ್ನ ಮನವೊಲಿಸಿ, ಇಲ್ಲ ನೀವು 2.5 ವರ್ಷ ಇದ್ದೀರಿ, ನೀವು ಅವ್ರಿಗೆ ಬಿಟ್ಕೊಡಿ, ಪಕ್ಷದಲ್ಲಿ ನೀವು ಮಾರ್ಗದರ್ಶನವನ್ನ ಮಾಡ್ಕೊಂಡಿರಿ ಅಂತೇಳಿ ಅವ್ರನ್ನಾದ್ರೂ ಒಪ್ಪಿಸ್ಬೇಕಾಗತ್ತೆ. ಅಥವಾ ಸಿದ್ದರಾಮಯ್ಯನವರನ್ನ ಉಳಿದಿರುವಂತ ಅವಧಿಗೆ ಮುಂದುವರ್ಸೋಣ, ನೀವು ಇದಕ್ಕೆ ನಿಮ್ಮ ಸಹಕಾರವನ್ನ ಕೊಡ್ಬೇಕು ಅಂತೇಳಿ DK Shivakumar ಅವರನ್ನಾದ್ರೂ ಒಪ್ಪಿಸ್ಬೇಕಾಗತ್ತೆ. ಸೊ ಇಲ್ಲಿ ಇಬ್ಬರು ಜಗದೇ ಇರೋದ್ರಿಂದ ಹೈಕಮಾಂಡ್ ಈ ಕೆಲಸವನ್ನ ಮಾಡಿದ್ರೆ ಮಾತ್ರ ಪಕ್ಷ ಮತ್ತೆ ಸರ್ಕಾರಕ್ಕೆ ಈಗ ಎದುರಾಗಿರುವಂತಹ ಮುಜುಗರದಿಂದ ಪಾರ್ ಮಾಡಬಹುದು. ಇಲ್ಲದೆ ಹೋದ್ರೆ ಒಬ್ಬರಿಗೆ ಏನಾದ್ರೂ ಇಲ್ಲಿ ಹಿನ್ನಡೆ ಆಯ್ತು ಅಂದ್ರೂ ಕೂಡ ಅದು ಪಕ್ಷ ಮತ್ತೆ ಸರ್ಕಾರದ ಮೇಲೂ ಕೂಡ ಹೊಡೆತವನ್ನ ಬೀಳುತ್ತೆ ದಶರಥ್. ಹಾಗಾಗಿ ಬಹಳ ಎಚ್ಚರಿಕೆಯಿಂದಲೇ ಹೈಕಮಾಂಡ್ ಈ ವಿಚಾರವನ್ನ, ಸಮಸ್ಯೆಯನ್ನ ಪರಿಹರಿಸುವಂತ ಒಂದು ಪ್ರಯತ್ನಕ್ಕೆ ಕೈ ಹಾಕಿದೆ. ಹಾಗಾಗಿ ಇವತ್ತು ಅಥವಾ ನಾಳೆ ಇದ್ರ ಬಗ್ಗೆ ಒಂದು ಅಂತಿಮ ನಿರ್ಧಾರವನ್ನ ತೆಗೆದುಕೊಂಡು 29ರಂದು ಇಬ್ಬರು ನಾಯಕರನ್ನ ದೆಹಲಿಗೆ ಕರೆಸಿ ಅವರ ಜೊತೆ ಚರ್ಚೆಯನ್ನ ಮಾಡುವಂತ ಸಾಧ್ಯತೆಗಳಿದೆ. ತದನಂತರವೇ ಇದಕ್ಕೆ ಒಂದು ಕ್ಲಾರಿಟಿ ಸಿಗುತ್ತೆ. ಅಲ್ಲಿಯವರೆಗೂ ಕೂಡ ಇದು ಹಾಗೆ ಮುಂದುವರಿಯುತ್ತೆ.
Yes, thank you Shivakumar ನಿಮ್ಮೆಲ್ಲ ಮಾಹಿತಿಗೆ.